ರಾಜ್ಯದಲ್ಲಿ ಮುಂದುವರೆದ ನಾಯಕತ್ವ ಬದಲಾವಣೆ ಗೊಂದಲ. ಬೆಂಬಲಿಗ ಶಾಸಕರ ಮೀಟಿಂಗ್ಗೆ ಬ್ರೇಕ್ ಹಾಕಿದ್ರ ಡಿಸಿಎಂ. ಇಂದು ಮೀಟಿಂಗ್ ಮಾಡಲು ಪ್ಲಾನ್ ಮಾಡಿಕೊಂಡಿತ್ತು ಡಿಕೆ ಬಣ. ಮುಂದಿನ ತಂತ್ರಗಾರಿಕೆ ಬಗ್ಗೆ ಚರ್ಚಿಸಲು ಮೀಟಿಂಗ್ ಏರ್ಪಾಡು ಮಾಡಲಾಗಿತ್ತು. ಇಂದು ಖಾಸಗಿ ಹೋಟೆಲ್ನಲ್ಲಿ ಫಿಕ್ಸ್ ಆಗಿತ್ತು ಡಿಕೆ ಬಣದ ಮೀಟಿಂಗ್. ಡಿಕೆ ಸಿಎಂ ಆಗಲು ಯಾರ ಯಾರ ಮೇಲೆ ಒತ್ತಡ ಹಾಕಬೇಕು, ಸಿದ್ದರಾಮಯ್ಯರಿಂದ ಅಧಿಕಾರ ಹಸ್ತಾಂತರ ಮಾಡಿಕೊಳ್ಳಲು ಏನ್ ಮಾಡಬೇಕು? ಸೈಲೆಂಟ್ ಆಗಿದ್ರೆ ಸಿಎಂ ಸಿದ್ದು ಅಧಿಕಾರದಲ್ಲಿಯೇ ಮುಂದುವರಿಯುತ್ತಾರೆ. ನಿನ್ನೆ ಡಿಕೆ ಸುರೇಶ್ ಮಾರ್ಮಿಕ ಮಾತಿನ ಬೆನ್ನಲ್ಲೇ ಅಲರ್ಟ್ ಆಗಿತ್ತು ಡಿಕೆ ಬಣ. ಇಂದು ಮೀಟಿಂಗ್ ಮಾಡಿ ಸಿಎಂ ಬಣಕ್ಕೆ ಶಾಕ್ ನೀಡೋ ಪ್ಲಾನ್ ಮಾಡಿಕೊಂಡಿತ್ತು. ಆದರೆ ಆಪ್ತ ಶಾಸಕರ ಮೀಟಿಂಗ್ಗೆ DCM DK Shivakumar break ಹಾಕಿದ್ದಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಗೊಂದಲ ದಿನದಿಂದ ದಿನಕ್ಕೆ ತಾರಕಕ್ಕೇರ್ತಾನೇ ಇದೆ. 2.5 ವರ್ಷಗಳ ನಂತರ ಸಿಎಂ ಸಿದ್ದರಾಮಯ್ಯ ತಮ್ಮ ಅಧಿಕಾರವನ್ನು ಹಸ್ತಾಂತರ ಮಾಡ್ತಾರೆ, dk Shivakumar ಸಿಎಂ ಆಗ್ತಾರೆ ಅನ್ನುವಂತಹ ಒಂದು ಚರ್ಚೆ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಆದರೆ 2.5 ವರ್ಷಗಳ ನಂತರ ಸಿಎಂ ಸಿದ್ದರಾಮಯ್ಯನವರು ಯಾವುದೇ ಮುನ್ಸೂಚನೆಯನ್ನು ನೀಡಲಿಲ್ಲ. ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮೀಟಿಂಗ್ ಮಾಡಲಿಲ್ಲ, ಚರ್ಚಿಸಲಿಲ್ಲ. ಇದ್ರ ಬಗ್ಗೆ ಸಿಎಂ ಅಧಿಕಾರ ಹಸ್ತಾಂತರದ ಬಗ್ಗೆ ಯಾವ ಒಂದು ರೀತಿಯಲ್ಲೂ ಹೈಕಮಾಂಡ್ ಮುಂದಾಳತ್ವ ವಹಿಸಲಿಲ್ಲ. ಹೀಗಾಗಿ ಇದು ಸಿಎಂ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ತಾರೆ. ಅಂದ್ರೆ 7 ವರ್ಷ 200 ಎಷ್ಟು ದಿನಗಳಿದೆಯಲ್ಲ ಅದನ್ನ ಬ್ರೇಕ್ ಮಾಡಿದ ನಂತರ ದೀರ್ಘಾವಧಿ ಸಿಎಂ ಆಗಿ ಸಿದ್ದರಾಮಯ್ಯನವರು ಆ ಒಂದು ಇತಿಹಾಸವನ್ನ ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಆ ನಂತರದಲ್ಲಿ ಡಿಕೆ ಶಿವಕುಮಾರ್ಗೆ ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ ಅನ್ನುವಂತಹ ಚರ್ಚೆ ಇತ್ತು. ಅದು ಆಯಿತು. ಸಿದ್ದರಾಮಯ್ಯನವರು ದೇವರಾಜ ಅರಸು ರೆಕಾರ್ಡ್ ಅವರನ್ನ ಬ್ರೇಕ್ ಮಾಡಿದ್ರು. ಬ್ರೇಕ್ ಮಾಡಿದ ನಂತರವೂ ಸಹ ಹೈಕಮಾಂಡ್ ಈ ಬಗ್ಗೆ ಏನೂ ಮಾತನಾಡಲಿಲ್ಲ. ನೆಕ್ಸ್ಟ್ ಸಂಕ್ರಾಂತಿ ಕ್ರಾಂತಿ ಆಗುತ್ತೆ ಸಂಕ್ರಾಂತಿಗೆ ಅಂತ ಹೇಳಿ ಬಂತು. ಸಂಕ್ರಾಂತಿಯೂ ಮುಗೀತು, ಅಲ್ಲೂ ಕೂಡ ಏನೂ ಆಗಲಿಲ್ಲ. ಹೀಗಾಗಿ ನಿನ್ನೆ ಡಿಕೆ ಶಿವಕುಮಾರ್ ಅವರ ಸಹೋದರ ಡಿಕೆ ಸುರೇಶ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿ, ನಮಗೂ ತಾಳ್ಮೆ ಇದೆ, ಹೈಕಮಾಂಡ್ ತಾಳ್ಮೆಯಿಂದ ಇರೋದಕ್ಕೆ ಹೇಳಿದ್ದಾರೆ, ಕಾದ್ ನೋಡೋಣ ಏನ್ ಮಾಡ್ತಾರೆ, ತಾಳ್ಮೆಗೂ ಮಿತಿ ಇದೆ ಅನ್ನುವಂತಹ ಮಾತುಗಳನ್ನ ನಿನ್ನೆ ಡಿಕೆ ಸುರೇಶ್ ಅವರು ಹೇಳಿದ್ರು. ಇದೊಂದು ರೀತಿಯಲ್ಲಿ ಮಾರ್ಮಿಕ ನುಡಿಯಾಗಿತ್ತು. ಜೊತೆಗೆ ಸಿಎಂ ಸ್ಥಾನವನ್ನ ಏನೋ ಈಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಪಂಚಾಯಿತಿ ಅಧ್ಯಕ್ಷರೇ ತಮ್ಮ ಏನೋ ಅಧಿಕಾರವನ್ನ ಬಿಟ್ಕೊಡಿ ಅಂದ್ರೆ ಬಿಟ್ಕೊಡೋದಕ್ಕೆ ಸಿದ್ಧರಾಗಿರಲ್ಲ. ಇನ್ನೂ 2 ದಿನ ಇರ್ತೀನಿ, ಇನ್ನು 3 ದಿನ ಇರ್ತೀನಿ, ವಾರ ಇರ್ತೀನಿ, ತಿಂಗಳಿರ್ತೀನಿ, ಅದು ಮುಗಿಲಿ ಇದು ಮುಗಿಲಿ ಅಂತ ಹೇಳಿ ಸಬೂಬ್ ಹೇಳ್ತಾರೆ. ಅಂಥದ್ರಲ್ಲಿ ಸಿಎಂ ಸ್ಥಾನವನ್ನ ಬಿಟ್ಕೊಡೋದು ಅಷ್ಟು ಸುಲಭನ, ಸಿಎಂ ಸ್ಥಾನ ಇಸ್ಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ ಅನ್ನುವಂತಹ ಮಾತುಗಳನ್ನ ಡಿಕೆ ಸುರೇಶ್ ಅವರು ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ರು. ಅದರಂತೆಯೇ ಇವತ್ತು ನಿನ್ನೆ ಡಿಕೆ ಸುರೇಶ್ ಅವರ ಪ್ರೆಸ್ ಮೀಟ್ನ ನಂತರ ಡಿಕೆ ಬಣ ಅಲರ್ಟ್ ಆಗಿತ್ತು. ನಾವು ಕೂಡ ಮೀಟಿಂಗ್ ಮಾಡಬೇಕು, ನಮ್ಮ ಬಣದಿಂದ ಡಿಕೆ ಸಿಎಂ ಆಗೋದಕ್ಕೆ ಏನೇನು ಕಾರ್ಯತಂತ್ರಗಳನ್ನು ರೂಪಿಸಬೇಕು ಅದನ್ನು ಮಾಡೋಣ ಅನ್ನುವಂತಹ ನಿರ್ಧಾರಕ್ಕೆ ಬಂದು ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಒಂದು ಮೀಟಿಂಗ್ ನಿರ್ಣಯವಾಗಿತ್ತು. ಆದರೆ ಈ ಮೀಟಿಂಗ್ಗೆ DCM DK Shivakumar break ಹಾಕಿದ್ದಾರೆ. ಕಾರಣ, ನಾಳೆಯಿಂದ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದೆ. ಈ ಹೊತ್ತಿನಲ್ಲಿ ನೀವು ಇವತ್ತು ಮೀಟಿಂಗ್ ಮಾಡಿದ್ರೆ ಆಡಳಿತ ಪಕ್ಷ ಮುಜುಗರಕ್ಕೆ ಒಳಗಾಗಬೇಕಾಗುತ್ತೆ. ಜೊತೆಗೆ ಏನು ಕೆಪಿಸಿಸಿ ಅಧ್ಯಕ್ಷನೂ ಆಗಿರುವಂತಹ ನಾನು, DCM ಆಗಿರುವಂತಹ ನಾನು ಸದನದಲ್ಲಿ ಉತ್ತರ ಕೊಡೋದಕ್ಕೆ ಇದು ಸಾಧ್ಯವಾಗೋದಿಲ್ಲ, ಬಣಗಳು ನಿಮ್ಮಲ್ಲೇ ಎರಡು ಬಣ ಇದ್ದಾವೆ, ಮುಜುಗರಕ್ಕೀಡಾಗಬೇಕಾಗುತ್ತೆ ಅನ್ನೋ ಉದ್ದೇಶದಿಂದ, ಜೊತೆಗೆ ಹೈಕಮಾಂಡ್ಗೆ ಬೇರೆ ರೀತಿಯಾದಂತಹ ಸಂದೇಶ ರವಾನೆಯಾಗುತ್ತೆ ಅನ್ನುವಂತಹ ಉದ್ದೇಶದಿಂದ ಡಿಕೆ ಬಣದ ಮೀಟಿಂಗ್ಗೆ DCM DK Shivakumar break ಹಾಕಿದ್ದಾರೆ. ಇವತ್ತು ಯಾವುದೇ ಮೀಟಿಂಗ್ ಮಾಡಿಕೂಡ್ದು, ಎಲ್ಲೂ ಯಾರು ಏನು ಮಾತಾಡ್ಕೂಡ್ದು, ಪ್ರೆಸ್ ಮೀಟ್ನಲ್ಲಿ ಮೀಡಿಯಾ ಮುಂದೆ ಯಾರು ಕೂಡ ಏನು ನಾಯಕತ್ವ ಬದಲಾವಣೆ ಬಗ್ಗೆ ಮಾತಾಡಬಾರ್ದು ಅನ್ನುವಂತಹ ಆಜ್ಞೆಯನ್ನ ತಮ್ಮ ಬಣದ ಶಾಸಕರಿಗೆ DCM DK Shivakumar ರವಾನೆ ಮಾಡಿದ್ದಾರೆ.